ಸಭೆಗೆ ವಂದನೆಗಳು. ಬಹುತೇಕರಿಗೆ ಶ್ರೀ ನಿ ಪ್ರ ಇಷ್ಟೇ ಹೇಳಿ ಅಭ್ಯಾಸ. ಯಾಕೆ ಅದು ಅಂತಂದರೆ ನಮಗದರ ವಿವರಣೆಗಳು ಕೆಲವರಿಗೆ, ಹಲವರಿಗೆ ಗೊತ್ತಿರಲಿಕ್ಕಿಲ್ಲ. ಶ್ರೀ ನಿ ಪ್ರ ಅಂದರೆ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಅಂತ. ನಮ್ಮ ಮುಂದೆ ಇವತ್ತು ನಿರಂಜನ ಪ್ರಣವ ಸ್ವರೂಪಿಗಳನ್ನು ಸಾಕ್ಷಾತ್ ಕಂಡಿದ್ದೇವೆ. ಅವರ ಚರಣಾರವಿಂದಗಳಲ್ಲಿ ನನ್ನ ಶಿರಸಾಷ್ಟಾಂಗ ನಮನಗಳನ್ನು ಸಲ್ಲಿಸ್ತಾ, ಆಪಾದ ಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ದಾಸರ ಬಗ್ಗೆ ನಿನ್ನೆಯಿಂದ ಸಾಕಷ್ಟು ಚರ್ಚೆಗಳಾಗಿದೆ. ದಾಸ ದಾಸರ ಮನೆಯ ದಾಸ ಅನ್ನು ದಾಸ ಅಂತ ಹೇಳಿ ಹೇಳ್ಕೊಂಡಂಥ ಒಂದು ಕೀರ್ತನೆ ಕಂಡುಬರುತ್ತೆ. ಇಂದಿನ ದಿನವೇ ಶುಭ ದಿನವು ಅನ್ನೋದು ಗೊತ್ತಾಗ್ತಾ ಇದೆ. ಸಂಘವಾಗಲಿ ಸಾಧು ಸಂಘವಾಗಲಿ ಅಂತನ್ನತಕ್ಕಂಥ ಒಂದು ದಾಸವಾಣಿ ಇದೆ. ಆದದ್ದಾಯ್ತು ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂತ ಕೇಳಿದ್ದೀವಿ. ತಾಸು ಬಾರಿಸುತ್ತಿದೆ ಕೇಳಿದೆಯಾ ಅನ್ನೋದನ್ನು ನಮ್ಮ ಕಿವಿನಲ್ಲಿ ಹೇಳ್ತಾ ಇದ್ದಾರೆ. ಹ್ಯಾಂಗೆ ಮಾಡಲ್ಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ ಅಂತ ಎಚ್ಚರಿಸ್ತಾ ಇದ್ದಾರೆ. ಈ ತರಹ ಹೇಳ್ತಾನೆ ಹೋಗ್ಬೋದು. ಗುರುಗಳು ಹೇಳಿದ್ರು ಹೇಳಿ ಏಳನೇ ಸಮ್ಮೇಳನಕ್ಕೆ ಅಂತ. ಮುನ್ನೂರ ಅರವತ್ತೈದು ದಿವಸಗಳು ಕೂಡ ಹೇಳಿದ್ರು ಇನ್ನೂ ಮಿಗುತ್ತೆ. ಅದು ದಾಸ ಸಾಹಿತ್ಯದ ವಿಶೇಷತೆ. ಇದರ ಬಗ್ಗೆ ನಿನ್ನೆಯಿಂದ ತಾವುಗಳೆಲ್ಲ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬಂದಿದ್ದೀರಿ. ಭಗವಂತನ ಕೃಪೆಗೆ ಪಾತ್ರರಾಗಿದ್ದೀರಿ. ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥವರು ಅರಳುಮಲ್ಲಿಗೆ ಪಾರ್ಥಸಾರಥಿಯವರು, ಅದಕ್ಕೆ ಜ ಸ್ಥಳಾವಕಾಶವನ್ನು ಒದಗಿಸ್ಕೊಟ್ಟಂಥ ಶ್ರೀಯುತ ರುಕ್ಮಾಂಗದ ನಾಯ್ಡು ಅವರು, ವೇಣುಗೋಪಾಲ್ ಅವರು ಹೇಳಿದ್ರು. ಅವರೆಲ್ಲರ ಮುಂದೆ ನಾನೇನು ಹೇಳುವಂಥದ್ದಿಲ್ಲ. ಆದರೆ ಗುರುಗಳ ಒಂದು ಮಾತಿನಿಂದ ಒಂದು ಸ್ಫೂರ್ತಿ ಬಂತು. ನಾವೆಲ್ಲ ಬಹುಶಃ ಒಂದು ಪ್ರೈಮರಿ ಶಾಲೆಗೆ ಹೋಗ್ತಿದ್ವಿ ಅಂತ ಕಾಣುತ್ತೆ. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ಪ್ರತಿ ಶನಿವಾರ ಸಂಜೆ ಮನೆಯಲ್ಲಿ ಒಂದು ತಾರತಮ್ಯ ಭಜನೆಯನ್ನು ಮಾಡೋಣ ಅನ್ನೋ ಒಂದು ಸಂಕಲ್ಪವನ್ನು ಮಾಡಿಕೊಂಡ್ರು. ನಮಗಲ್ಲಿ ಹೊರಗಡೆ ಕ್ರಿಕೆಟ್ ಆಟ ಕರೀತಾ ಇರುತ್ತೆ, ಇಲ್ಲಿ ಇವರು ಭಜನೆ ಅಂತಾರೆ, ಅದು ಬಿಡೋಂಗಿಲ್ಲ ಇದು ಬಿಡೋಂಗಿಲ್ಲ. ಒಂದು ಓವರ್ ಲಾಸ್ಟು ಆಡ್ಕೊಂಬಂದ್ಬಿಡ್ತೀನಿ ಅಂತ ಹೇಳೋದು, ಇಲ್ಲಿ ಕೂತ್ಕೋಬೇಕು. ಆ ರೀತಿ ನಮ್ಮನ್ನು ಆ ಸಂದರ್ಭದಲ್ಲಿ ಈ ಒಂದು ದಾಸ ಸಾಹಿತ್ಯಕ್ಕೆ ಪರಿಚಯಿಸಿದ್ರು. ನಮ್ಮ ಮನೆಗೆ ಭಾನುವಾರದ ಹೊತ್ತು ಶ್ರೀಯುತ ಆನಂದರಾಯರು, ಎನ್ ಎಸ್ ಆನಂದರಾಯರು ಅಂತ ಹೇಳಿ ಪ್ರವಚನಕ್ಕೆ ಬರ್ತಿದ್ರು. ಪೋಸ್ಟ್ ಆಫೀಸ್ನಲ್ಲಿ ಕೆಲಸಕ್ಕಿದ್ರು.
ಅದಾದ ನಂತರ ಸಂಜೆ ಹೊತ್ತಿನಲ್ಲಿ ನಮ್ಮಲ್ಲಿ ಪ್ರವಚನಕ್ಕೆ ಬರ್ತಿದ್ರು. ಅವರ ವಿಶೇಷತೆಯೇ ಹಾಗಿತ್ತು. ವ್ಯಾಸ ಸಾಹಿತ್ಯವನ್ನು ದಾಸ ಸಾಹಿತ್ಯದಲ್ಲಿ ಸೇರಿಸ್ಕೊಂಡು ದಾಸ ಸಾಹಿತ್ಯದಲ್ಲಿ ವ್ಯಾಸ ಸಾಹಿತ್ಯ ಹೇಗೆ ಬಂತು ಅನ್ನೋ ವಿಚಾರವನ್ನು ತಿಳಿಸ್ಕೊಡ್ತಾ ಕೊಡ್ತಾ ಕೊಡ್ತಾ ಕೊಡ್ತಾನೆ ಎಷ್ಟೋ ಹಾಡುಗಳನ್ನ ನಮಗೆ ಕಲಿಸ್ಬಿಟ್ರು. ನಮ್ಮ ಸಂಸ್ಕೃತ ಯೂನಿವರ್ಸಿಟಿಯ ಪ್ರೊಫೆಸರ್ ಶಾಸ್ತ್ರಿಗಳಿದ್ದಾರೆ, ವೇಣುಗೋಪಾಲ್ಗಳವರಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಏನು ಮಾತಾಡ್ತೀನೋ, ತಪ್ಪೋ ಸರಿನೋ, ನನ್ನ ಮಗ ಸರಿ ಹೋದ್ನೋ ಇಲ್ವೋ ಅನ್ನೋದನ್ನ ನೋಡೋಕ್ಕೆ ನಮ್ಮ ತಂದೆ ಹಿಂದೆ ಕೂತಿದ್ದಾರೆ. ಮುಂಭಾಗದಲ್ಲಿ ತಾವೆಲ್ಲ ಆಸಕ್ತರಿದ್ದೀರಿ. ಲಕ್ಷ್ಮೀನಾರಾಯಣಾಚಾರ್ಯವರು ಶ್ರೀಪಾದರಾಜ ಮಠಕ್ಕೆ ಒಂದು ಶಿಖರಪ್ರಾಯವಾಗಿ ಕೆಲಸ ಮಾಡ್ಕೊಂಡು ಬಂದಂಥವ್ರು. ಅವ್ರನ್ನ ನಾನು ಲೌಕಿಕದಲ್ಲಿ ನೋಡಿದ್ದಷ್ಟೇ, ಆದರೆ ಆ ಮಠದಲ್ಲಿ ಇರತಕ್ಕಂಥ ವಿಚಾರಗಳ ಬಗ್ಗೆ ಎಷ್ಟೋ ಸಂದರ್ಭದಲ್ಲಿ ಕೇಳಿದ್ದೇನೆ. ವಿಜ್ಞಾನ ನಿಧಿಗಳ ತೀರ್ಥಕಾಲದಲ್ಲಿ ನಾನು ತಿರುಪತಿಗೆ ಹೋಗುವಾಗೆಲ್ಲ, ಎಲ್ರಿಗೂ, ನನಗೊಬ್ಬನಿಗೆ ಅಲ್ಲ, ತಿರುಪತಿಗೆ ಹೋಗುವಾಗೆಲ್ಲ ಫಸ್ಟ್ ಸ್ಟಾಪ್ ಅಂದರೆ ನರಸಿಂಹ ತೀರ್ಥ ಅಂತ. ಇನ್ನೇನು ಹೇಳೋದೇ ಬೇಕಾಗಿಲ್ಲ, ಶ್ರೀಪಾದರಾಜರ ಕರುಣೆನೇ ಹಾಗೆ. ಬೆಳಗ್ಗೆ ಎದ್ದು ನೆನೆಸ್ಕೊಂಡ್ಬಿಟ್ರೆ ಮೃಷ್ಟಾನ್ನ ಭೋಜನಕ್ಕೆ ಅನುಕೂಲ ಆಗ್ತಿತ್ತು. ಸ್ವಲ್ಪ ಹಿನ್ನೆಲೆ ನೋಡೋಣ ದಾಸ ಸಾಹಿತ್ಯವನ್ನು. ವ್ಯಾಸ ಸಾಹಿತ್ಯದಲ್ಲಿ ಇದ್ದಂಥ ಗುರುಗಳು ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ರು. ವ್ಯಾಸ ಸಾಹಿತ್ಯದಲ್ಲಿ ಇದ್ದಂಥ ಪ್ರಮೇಯಗಳನ್ನೆಲ್ಲ ಅವ್ರಿಗೆ ಗೊತ್ತಿತ್ತು, ಮುಂದೆ ನಮ್ಮ ಬರೋವೆಲ್ಲ ಇಂಥವೇ, only thirty five and odd, so ಅವಕ್ಕಿದೇನು ಹತ್ತೋದಿಲ್ಲ ಅಂತ. ಸಂಸ್ಕೃತ ದೇವಭಾಷೆ ಆದರೆ ನಮ್ಮ ಪ್ರಾಕೃತ ಭಾಷೆ ಕನ್ನಡಮ್ಮ. ಇದು ಇವ್ರಿಗೆ ತಲುಪಬೇಕಾದ್ರೆ ಹೇಗೆ ಅನ್ನೋದಾಯಿತು. ಅವರೇ ಬಾಳೆ ಗಿಡ ನೆಟ್ಟು, ಅವರೇ ಅದಕ್ಕೆ ನೀರೆರೆದು ಗೊಬ್ಬರ ಹಾಕಿ ಅದು ಗೊನೆ ಬಿಡೋ ತನಕ ಕಾದು ಅದನ್ನು ತಗೊಂಡು ಎಲ್ಲ ಮಾಡ್ಕೊಂಡು ತಿನ್ನೋಷ್ಟೊತ್ತಿಗೆ ಇವು ನಿದ್ದೆ ಹೋಗ್ಬಿಡುತ್ತವೆ ಅಂತ. ಹಾಗಾಗಿ ಆ ವ್ಯಾಸ ಸಾಹಿತ್ಯದಲ್ಲಿ ಕಂಡು ಬಂದಂತಹ ಎಲ್ಲ ಪ್ರಮೇಯಗಳನ್ನು ಉತ್ತಮವಾಗಿರ್ತಕ್ಕಂಥ ಏನು ನಮಗೆ ಬೇಕಾದಂತಹ ನಮ್ಮ ಒಂದು ಭಗವಂತನ ಕೈಂಕರ್ಯಕ್ಕೆ ಬೇಕಾಗಿರ್ತಕ್ಕಂಥ ವಿಚಾರಗಳೇನಿತ್ತು, ಆ ಮುಕ್ತಿಯನ್ನು ಸಾಧನೆ ಮಾಡ್ತಕ್ಕಂಥ ವಿಚಾರಗಳೇನಿತ್ತು, ಅದನ್ನು ಸುಲಭ ರೂಪದಲ್ಲಿ ಸುಲಿದ ಬಾಳೆಹಣ್ಣಿನಂತೆ ದಾಸರು ನಮಗೆ ಕೊಡಮಾಡಲ್ಪಟ್ಟರು. ನಮಗೆ ತಿಳಿದ ಮಟ್ಟಿಗೆ ನಾವು ನರಹರಿ ತೀರ್ಥರನ್ನು ದಾಸ ಸಾಹಿತ್ಯದ ಉಗಮ ಅಂತ ಕರಿತೀವಿ. ಆನಂತರದಲ್ಲಿ ಶ್ರೀಪಾದರಾಜರು ಬೇಕಾದಷ್ಟು ಬರೆದು ಬಿಟ್ಟಿದ್ದಾರೆ. ಒಂದು ಸುಂದರವಾದ ಉಗಾಭೋಗ ನಮ್ಮನ್ನೇ ಕುರಿತು ಹೇಳ್ದಂಗಿದೆ. ಸಪ್ಪೆಯು ಸಪ್ಪೆಯನ್ನು ಮೆಲೆವಾಗ ಸೊಪ್ಪಿನ ಚಿಂತೆ ಅಂತ. ಏನೂ ಇಲ್ಲದೆ ಇದ್ದಾಗ ಒಂಚೂರು ಸೊಪ್ಪಿದ್ರೆ, ವ್ಯಂಜನ ಏನಾರು ಇದ್ದರೆ, ಒಂದು ಪಲ್ಯ ಅಂತಿದ್ರೆ ಅನ್ನ ಸಾರು ಜೊತೆಗೆ ಸರಿ ಹೋಗುತ್ತೆ ಅಂತ. ಸೊಪ್ಪು ದೊರಕಿದರೆ ಉಪ್ಪಿನ ಚಿಂತೆ ಅಂತ. ಉಪ್ಪು ದೊರಕಿದರೆ ತುಪ್ಪದ ಚಿಂತೆ, ತುಪ್ಪ ದೊರಕಿದರೆ ಕೊಪ್ಪರಿಗೆಯ ಚಿಂತೆ, ಅನುಗಾಲವು ಚಿಂತೆ, ನಿನ್ನ ನಾ ನೆನೆದೊಡೆ ಚಿಂತೆ ದೂರಯ್ಯ ರಂಗವಿಠಲ ಅಂತ.
ಇದನ್ನು ಹಾಕಿದ ಮೇಲೆ ಅಲ್ಲಿ ಅಬ್ಬೂರಿನಲ್ಲಿ ಬ್ರಹ್ಮಣ್ಯತೀರ್ಥರ ಒಂದು ಪರಮಾನುಗ್ರಹದಿಂದ ಅಲ್ಲೇ ಮಳೂರಿನಲ್ಲಿರ್ತಕ್ಕಂಥ ದಂಪತಿಗಳಿಗೆ ವ್ಯಾಸರಾಯರ ಒಂದು ಆಶೀರ್ವಾದ ರೂಪದಲ್ಲಿ ಸಿಕ್ಕಂಥ ಮಗು. ಕತೆಗೆಲ್ಲ ಸಮಯ ಇಲ್ಲ, ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅಲ್ಲಿ ನಮಗೆ ಕೊಟ್ಬಿಡಬೇಕು ಅನ್ನೋ ಒಂದು ಭಾಷೆಯನ್ನು ತೆಗೆದುಕೊಂಡು ಆ ಆಶೀರ್ವಾದವನ್ನು ಕರುಣಿಸಿರ್ತಾರೆ. ಮುಂದೆ ಬ್ರಹ್ಮಣ್ಯತೀರ್ಥರ ಹತ್ರ ಸೇರ್ತಾರೆ. ಈ ಕಡೆ ಯಾವುದು ಮೊಬೈಲ್ ಗಿಬೈಲೆಲ್ಲ ಬೇಕಾಗಿರಲಿಲ್ಲ, ಅದೆಲ್ಲ ದೈವ ಚಿತ್ತ ಹಾಗೇ ಬಂದ್ಬಿಡ್ತಿತ್ತು ವಿಚಾರಗಳು. ಬಂದಿದ್ದ ತಕ್ಷಣವೇ ಈ ಕಡೆಯಿಂದ ಎಲ್ಲಿಂದ ಬರುತ್ತೆ, ಮುಳಬಾಗ್ಲಿಂದ ನಿಮ್ಮಲ್ಲಿರ್ತಕ್ಕಂಥ ಅನರ್ಘ್ಯ ರತ್ನವನ್ನು ನಮ್ಮಲ್ಲಿ ಕಳಿಸ್ಕೊಡ್ಬೇಕು ಅಂತ ಶ್ರೀಪಾದರಾಜರು ಬ್ರಹ್ಮಣ್ಯತೀರ್ಥರಿಗೆ ಹೇಳ್ತಾರೆ. ಇಲ್ಲಿ ಆಶ್ರಮ ಗುರುಗಳಾಗಿ ಬ್ರಹ್ಮಣ್ಯತೀರ್ಥರಾದರೆ ಅಲ್ಲಿ ವಿದ್ಯಾಗುರುಗಳಲ್ಲಿ ವ್ಯಾಸರಾಯರು ಹೋಗಿ ಸೇರ್ತಾರೆ. ಬಹಳ ಕಡಿಮೆ ಸಮಯದಲ್ಲಿ ಎಲ್ಲ ಗೊತ್ತಿದ್ದಂಥದ್ದು, ತಮಗೇನು ವಿಚಾರ ಹೇಳಬೇಕಾದ್ದಿಲ್ಲ. ಪ್ಲ ಪ್ರಹ್ಲಾದನ ಅವತಾರವಾಗಿ ವ್ಯಾಸರಾಯರು ಬಂದ ಮೇಲೆ ಅದನ್ನು ಅಲ್ಲಿ ಶ್ರೀಪಾದರಾಜರ ಹತ್ರ ಆ ಪುಣ್ಯಕ್ಷೇತ್ರದಲ್ಲಿ ಹೇಳ್ತಾರೆ. ಶ್ರೀಪಾದರಾಜರು ಒಂದು ಮಾತು ಹೇಳ್ತಾರೆ, ಎಲ್ಲ ಕಡೆ ಸಂಸ್ಕೃತ ನಶಿಸಿ ಹೋಗ್ತಾ ಇದೆ. ಸಂಸ್ಕೃತ ನಶಿಸಿತು ಅಂತಂದರೆ ಸಂಸ್ಕೃತಿ ನಶಿಸುತ್ತೆ. ಹಾಗಾಗಿ ನೀನು ಅವರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಕೃತಿಗಳನ್ನು ರಚಿಸು ಅಂತ. ಇಲ್ಲಿ ಭಾವಾಭಿನಯ ಮಾಡುವಾಗ ಆ ಗಜೇಂದ್ರ ಮೋಕ್ಷದ ಒಂದು ಭಾಗವನ್ನು ತೋರಿಸಿದ್ರು. ಪಾಪ ನೃತ್ಯಗಾರ್ತಿಗೆ ಇದ್ದಂಥ ಸಮಯದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ರು. ಈಗ ಮಾಡ್ರನ್ ಡೇಸು ನಮಗೆಲ್ಲ ಕಂಪ್ಯೂಟರ್ ಭಾಷೆ ಚೆನ್ನಾಗಿ ಗೊತ್ತಿದೆ. ಏನಂದರೆ ಜಿಪ್ ಫೈಲ್ ಅಂತ. ದೊಡ್ಡದೊಂದು ಫೈಲ್ ಇದ್ದಾಗ ಅದನ್ನು ಜಿಪ್ ಅಂತಂದರೆ ಸಣ್ಣದಾಗಿ ಮಾಡಿಬಿಟ್ಟು ಹೇಳ್ಬಿಡೋದು ಅಂತ. ಯಾರೋ ಸಂ ಕಂಪ್ಯೂಟರ್ ಕಲ್ತಂಥವರೆಲ್ಲ ಮಾಡ್ದಂಥದ್ದಲ್ಲ. ಬ್ರಹ್ಮಸೂತ್ರ ಮೊದಲನೇ ಜಿಪ್ ಫೈಲು. ಅದನ್ನು ಅತ್ಯಂತ ಜಿಪ್ ಫೈಲ್ ಮಾಡಿದ್ದು, ಇನ್ನು ಜಿಪ್ಪಲ್ಲಿ ಜಿಪ್ ಮಾಡಿದ್ದೇನು ಅಂತಂದರೆ ನಮ್ಮ ಪುರಂದರದಾಸರು. ಕರಿರಾಜ ಕರೆಸಿದನೆ, ಗಜೇಂದ್ರ ಮೋಕ್ಷ ಮುಗ್ದೋಯ್ತು. ಎಷ್ಟು ಚೆನ್ನಾಗಿದೆ ನೋಡಿ, ಕರಿರಾಜ ಕರೆಸಿದನೆ, ಎರಡೇ ಪದ. ದ್ರೌಪದಿ ದೇವಿ ಬರೆದೋಲೆ ಕಳುಹಿದಳೆ, ಆಗೋಯ್ತಲ್ಲ ಅದು ನೋಡಿ. ಎರಡನೇದು, ತುಂಬ ಜನ ದ್ರೌಪದಿ ವಸ್ತ್ರಾಪಹರಣ ಅಂತೀವಿ, ಅದು ತಪ್ಪು. ನಮ್ಮ ಎಲ್ಲ ಹುಡುಗರಿಗೆ ಹೇಳ್ಕೊಡ್ಬೇಕು, ಅದು ದ್ರೌಪದಿ ವಸ್ತ್ರಾಕ್ಷಯ. ರಂಗನೊಲಿದ ನಮ್ಮ ಕೃಷ್ಣನೊಲಿದ, ಅಂಗನ್ನೇ ದ್ರೌಪದಿಗೆ ವಸ್ತ್ರಾಕ್ಷಯವೆನ್ನುತ್ತಾ ರಂಗನೊಲಿದ ನಮ್ಮ ಕೃಷ್ಣನೊಲಿದ. ಎಷ್ಟು ಚೆನ್ನಾಗಿದೆ ಪಾಸಿಟಿವಿಟಿ ನೋಡಿ, don't look at the negativity ಅಂತ. ದಾಸರಲ್ದಲ್ಲಿ ಇನ್ಯಾರು ಹೇಳಕ್ಕಾಗುತ್ತದನ್ನ?
ಎಷ್ಟು ಎಷ್ಟು ಒಂದು ಸಣ್ಣ ಭಾಗದಲ್ಲಿ ಇಡೀ ನಿಮಗೆ ಚರಿತ್ರೆಯನ್ನು ಹೇಳ್ತಾರೆ ನೋಡಿ. ನಾನೇನ ಮಾಡಿದೆನೋ ರಂಗಯ್ಯ ರಂಗ ನೀಯನ್ನ ಕಾಯಬೇಕು. ನೋಡಿ, ಅಲ್ಲಿ ಗೋಪಾಲದಾಸರು ನೋಡ್ಬೇಕು ನೀವು, ಗಣಪತಿ ಅಂಶ ಸಂಭೂತರು. ಸ್ಪೀಡ್ ನೋಡಿ, ಅವರು ಕೇಳೋದು ನೋಡಿ. ಅವ್ರು ಕೇಳ್ತಾರೆ, ಯಾಕೆ ಬರೋದಿಲ್ಲ ನೀನು ಅಂತ. ನಡೆದು ಬಾರಯ್ಯ ಅಂತ ಒಂದು ಕೃತಿ ತಿರುಪತಿನಲ್ಲಿ ರಚಿಸ್ತಕ್ಕಂಥದ್ದು. ಅವಾಗ ಕೇಳ್ತಾರೆ, ಯಾಕೆ ಬರೋದಿಲ್ಲ ನೀನು ಅಂತ. ಆವಾಗ ಮುಂದಕ್ಕೆ ಹೇಳ್ತಾರೆ ಅವರು, ಅಲ್ಲಿ ಹಸು ಕರು ಹಸುವನ್ನು ಅಂಬಾ ಅಂತ ಕೂಗಿದ್ರೆ ಹೆಂಗೆ ಓಡ್ ಬರುತ್ತೆ, ಹಂಗೆ ದಡ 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 ನಡೆದು ಬಾರಯ್ಯ ಅಂತ ಕೇಳ್ತಾರೆ. ಅವನ್ ಕರೆಸ್ದಾಗ ನೀನ್ ಬಂದ್ಯಲ್ಲ, ಕರಿರಾಜ ಕರೆಸ್ದಾಗ ಅವನೇ ನಿಮ್ ದೊಡ್ಡಪ್ಪನ ಮಗನಾ, ವೈ ಡಿಸ್ಕ್ರಿಮಿನೇಷನ್ ಫಾರ್ ಮೀ ಅಂತ ಕೇಳ್ತಾರೆ. ನಿಂದಾಸ್ತುತಿ ಥರ ಕಾಣುತ್ತೆ, ಆದರೆ ಮಗು ಕರೆದ್ರೆ ತಾತ ಓಡ್ ಬರೋದಿಲ್ವಾ ಹೇಳಿ ನೀವು ನೋಡಿ ನಾನು ಅಂದ್ಬಿಟ್ಟು ಅಂತ. ಹಾಗಾಗಿ ಗಣಪತಿ ಸಂಬಂಧದಲ್ಲಿ ಮರಿಮಗ ಆಗ್ತಾನೆ. ರುದ್ರದೇವರು ಪೌತ್ರ ಆದರೆ ಪ್ರಪೌತ್ರ ಗಣಪತಿ. ಹಾಗಾಗಿ ಮುತ್ತಾತಂಗೆ ಮರಿಮಗನ ಮೇಲೆ ಇದ್ದಂಥ ಪ್ರೀತಿಯನ್ನು ತೋರಿಸ್ಕೊಳ್ತಕ್ಕಂಥ ಒಂದು ಕೃತಿಗಳಿದೆ, ಹತ್ತು ಹಲವು ಕೃತಿಗಳಿದೆ. ಕನಕದಾಸರ ಜಯಂತಿ ದಿವಸ ಇದನ್ನೆಲ್ಲ ಮಾತಾಡ್ತಾ ಇದ್ದೀವಿ. ಬಹಳಷ್ಟು ಕೃತಿಗಳಲ್ಲಿ ಹೇಳ್ತಾರೆ, ಈ ಪ್ರಪಂಚಕ್ಕೆ ಬಂದ್ವಿ ಯಾರು ಯಾರು ಅಂತೆಲ್ಲ ಕೇಳ್ತಾರೆ. ಅದರಲ್ಲಿ ನನಗೆ ಮನಕ್ಕೆ ತಟ್ಟಿದ್ದಂಥ ಒಂದು ಕೃತಿ ಯಾವುದು ಅಂತಂದರೆ, ಯಾರೂ ಸಂಗಡ ಬಾಹೋರಿಲ್ಲ ಅಂತ. ಈಗಿನ ಕಾಲದ I C ಯುನ ಅವರು ಅಲ್ಲಿ ವರ್ಣನೆ ಮಾಡ್ತಾರೆ. ಈಗಿನ ಕಾಲದ I C ಯುನ ಇಟ್ಕೊಂಡಿದ್ರೆ ನಾವು ಆಗಿನ ಕಾಲದ ನೋಡಬೇಕು. ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತೀ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು, ಯಾರೂ ಯಾರೂ ಸಂಗಡ ಬಾಹೋರಿಲ್ಲ. ಯೋಚನೆ ಮಾಡಿ, ಬೆಂಗಳೂರಿನವ್ರಿಗೆಲ್ಲ ಗೊತ್ತು, ಹಿಂದೆಲ್ಲ ಗಂಟೆ ಗಾಡಿ ಇತ್ತು, ಗಂಟೆ ಹೋಗ್ಬಿಟ್ಟಿದೆ, ಶಿಲ್ಪಿ ಹೊಡಿತಾರೆ. ಆ ಕಸದವಳು ಬಂದಿಲ್ಲ ಅಂದರೆ ನಮಗೆ ಕಸ್ವಿಸಿ ಎಲ್ಲಿಟ್ಕೊಳ್ಳೋದು ಒಂದಿನ ಅಂತ. ಆಯಿತು, ಎಲ್ಲೋ ಒಂದು ಕಡೆ ಹಿಂದ್ಗಡೆ ಅಲ್ಲೆಲ್ಲೋ ಒಂದೊಂದು ಯಾವ ಜಾಗ ಸಿಕ್ಕಿತ್ತೋ ಅಲ್ಲೊಂದು ಕಡೆ ಮೂಲೆಯಲ್ಲಿ ಇಟ್ಟಿರ್ತೀವಿ. ಒಂದು ದಿವಸ ಆಯಿತು, ಸ್ಟ್ರೈಕ್ ಅಂತೇರಿ, ಎಲ್ಲಿ ಬಿಸಾಕ್ ಬರೋದು, ನಿಮ್ಮನೆ ಮುಂದೆ ಬಿಸಾಕ್ರೆ ಅವ್ರು ನಿಮ್ಮನೆ ಮುಂದೆ ಬಿಸಾಕ್ತಾರೆ. ಎರಡನೇ ದಿನ ಆಯಿತು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ, ಮತ್ತೆ ಏನು ಮಾಡಬೇಕು ಹಾಗಾದರೆ ಅಂತ ಕೇಳ್ತಾರೆ. ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳು ಅಂತ ಕೇಳ್ತಾರೆ. ಇದು ಹೋಗ್ಬಿಡ್ತಾ ಇದೆ ಅಂತ, ಟೈಮ್ ಹೋಗ್ಬಿಡ್ತಾ ಇದೆ, ಅದಕ್ಕೆ ಮುಂಚಿತವಾಗಿ ಮಾಡ್ಕೊ ಅಂತ. ನೀವೀಗೆಲ್ಲ ನೋಡಿದಿರಿ, ಭಾಳಷ್ಟು ಜನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಎಲ್ಲನೂ ಫಾರಿನ್ ಕಂಟ್ರೀಸಲ್ಲಿದ್ದಾರೆ. ದುಡ್ಡು ಕಳಿಸೋದು ಹೆಂಗೆ ಅಂದರೆ ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ ಅಂತ ಅಲ್ವೇ? ಅಲ್ಲಿ ಕಳ್ಸೋದಕ್ಕೆ ಯಾವುದಿದೆ ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರು?
ಯಾವುದೂ ಇಲ್ಲ. ಮತ್ತೆ ಹಂಗಾರೆ ತೊ ತಗೊಂಡಿದ್ದ ದುಡ್ಡೆಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕಾ? ಇಲ್ಲ, ಮಾರ್ಗ ಇದೆ. ಹೇಗೆ? ಇಲ್ಲಿ ಕೊಡಿ, ಅಲ್ಲಿ ರೀಚ್ ಆಗುತ್ತೆ. ಇಲ್ಲಿ ಒಂದು ರೂಪಾಯಿ ಕೊಟ್ಟರೆ ಇಲ್ಲಿ ಒಂದು ರೂಪಾಯಿ ವ್ಯಾಲ್ಯೂಗೆ ಅಲ್ಲಿ ಕನ್ವರ್ಷನ್ ವ್ಯಾಲ್ಯೂ ಒಂದು ಕೋಟಿ ರೂಪಾಯಿ ಇದೆ. ಕೊಡಿ, ಇಲ್ಲಿ ಕೊಟ್ಬಿಡಿ. ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ, ಆ ಹರಿಸ್ಮರಣೆಯನ್ನು ಒಂದು ರೂಪಾಯಿನ ನೀವು ಇಲ್ಲಿ ಮಾಡಿಕೊಂಡಿದ್ರೆ ಕೋಟಿ ಕೋಟಿ ಹರಿಸ್ಮರಣೆಗಳನ್ನು ಅಲ್ಲಿ ಕರುಣಿಸ್ತಾನೆ. ಇದೆಲ್ಲದನ್ನು ಕೂಡ ದಾಸರು ನಮಗೆ ಬೆಳಗೆದ್ದು ನಮಗೆ ಶುರು ಮಾಡಿದಾಗಿಂದ ಹಿಡಿದು ಭೂಮಿ ತಾಯಿಯನ್ನು ಹಿಡಿದು ನಾವು ಆ ಗರ್ಭದಲ್ಲಿದ್ದಾಗಿಂದಲೂ, ಯಾಕೆಂದರೆ ನಾರದರು ಆ ಪ್ರಹ್ಲಾದ ಆಗ್ಬೇಕಾದ್ರೆ ಕೈಯಾದುಗೆ ಗರ್ಭದಲ್ಲೇ ಎಲ್ಲವನ್ನ ಹೇಳಿರ್ತಾರೆ. ಇಂದ್ರನ ವಜ್ರಾಯುಧದಿಂದ ಕೊಲ್ಲಬೇಕು ಅಂತ ಬಂದಾಗ ಬೇಡಪ್ಪ, ಒಳ್ಳೆ ಭಗವತ್ ಭಕ್ತ ಬರ್ತಾ ಇದ್ದಾನಲ್ಲಿ ಅಂತ ಹೇಳಿ ರಕ್ಷಿಸಿ ನಾರದರು ಅವರ ಮನೆಯಲ್ಲಿ ಇಟ್ಕೊಂಡಿರ್ತಾಳೆ ಕಯಾದುನ ಈ ಪ್ರಹ್ಲಾದನ ಜನ್ಮ ಆಗುವ ತನಕ. ಆಗ ಹೇಳ್ತಿರ್ತಕ್ಕಂಥ ಭಾಗವತ ಶಾಸ್ತ್ರಗಳನ್ನು ಹೇಳುವಾಗ ಇವಳಿಗೆ ವಯೋಸಹಜವಾಗಿ ಗರ್ಭಿಣಿ ಒಂದು ತೊಂದರೆಯಿಂದ ನಿದ್ದೆ ಬಂದುಬಿಡುತ್ತೆ, ಕಯಾದು ಮಲಗಿಬಿಡ್ತಾನೆ. ಹ್ಞೂ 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 ಅಂತ ಶಬ್ದ ಕೇಳ್ತಿರುತ್ತೆ, ಗರ್ಭದಿಂದ ಕೇಳ್ತಿದಂಥ ಶಬ್ದಗಳಾಗಿರುತ್ತೆ. ಅಂಥ ಪ್ರಹ್ಲಾದ ರಾಜರು ಮುಂದೆ ವ್ಯಾಸರಾಯರಾಗಿ ಬರ್ತಾರೆ. ಅವರವತ್ತು ಇನ್ನೊಂದನ್ನು ತೋರಿಸಿದ್ರು. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ದಾಸ ಸಾಹಿತ್ಯವನ್ನು ಗುರುಗಳು ಹೇಳಿದ್ರು, ಅದನ್ನು ಅರ್ಥ ಮಾಡಿ ದಾಸರನ್ನ ಮುಂದೆ ಹೇಳ್ತಿದ್ದಾರೆ ಅಂತ. ತಾಯಿಗೆ ಬಾಯಲ್ಲಿ ಜಗವನ್ನೇ ತೋರಿದ ಅಂತ. ನೀವು ಯಾರಿಗಾರು ಕೇಳಿದ್ರಿ ಈಗ ಒಂದು ಇಪ್ಪತ್ತು ವರ್ಷದ ಕೆಳಗಡೆಗೆ, ಓ ಬಿಟ್ಟ ರೀಲು ಅಂತಂದರು. ಇವತ್ತು ನೋಡಿ ನಿಮ್ಮ ಪಾಮ್ ಟಾಪಲ್ಲಿ ಗೂಗಲ್ ಅರ್ತು, ನಿಮ್ಮ ಮನೆ ನೋಡ್ಕೊಂಡು ಖುಷಿ ಪಡ್ತಿರೋ ಇಲ್ವೋ? ಆ ಇಂಟರ್ನೆಟ್ಟಲ್ಲಿ ಪಾಮ್ ಟಾಪಲ್ಲಿ ನಿಮ್ಮ ಮೊಬೈಲ್ನಲ್ಲಿ ನಿಮ್ಮ ರೋಡು, ನಿಮ್ಮ ಮನೆ, ನಿಮ್ಮ ಪಾರ್ಕು, ವಿದ್ಯಾಪೀಠ, ಕೃಷ್ಣ ಸ್ಕೂಲು ಎಲ್ಲ ನೋಡಿ ಖುಷಿ ಪಡ್ಬೋದಾದರೆ ಅವತ್ತೇ ತೋರಿಸ್ಬಿಟ್ಟಿದ್ದ ಅವನು ಪುಣ್ಯಾತ್ಮ, ನೋಡೋ ಇಲ್ಲಿದ್ದೀನಿ ನಾನು ಅಂತ. ತಾಯಿಗೆ ಬಾಯಲ್ಲಿ ಗೂಗಲ್ ಅರ್ತು ಆ ಎಷ್ಟು ಸುಂದರವಾಗಿದೆ ನೋಡಿ. ಯಾಕೆ ಅಂತಂದರೆ ವೈಜ್ಞಾನಿಕವಾಗಿ ನಮ್ಮ ದಾಸರನ್ನ ನಾವು ಕಾಣಬೇಕು, ಅವ್ರಿಗೆ ಗೊತ್ತಿಲ್ಲದೆ ಇದ್ದಂಥದ್ದು ಏನಿರಲಿಲ್ಲ. ಅದರಿಂದ ಅವ್ರನ್ನ ಅಪರೋಕ್ಷ ಜ್ಞಾನಿಗಳು ಅಂತ ಕರೆದ್ರು. ಯಾರನ್ನು ಒಂದು ಎ ಸಿ ರೂಮಲ್ಲಿ ಕೂತ್ಕೊಂಡು ಪೆನ್ ಇಟ್ಕೊಂಡು ಒಂದು ಪದ ಬರೆದ್ಬಿಟ್ಟು ಮುಂದಿನ ಪದರ ತನಕ ಇದು ಅದು ಎಲ್ಲ ಮಾಡ್ಕೊಂಡು ಕೂತ್ಕೊಂಡು ಬರೆದಂಥ ಪದಗಳಲ್ಲ ಅದು. ನಲಿದಾಡೆಯನ್ನ ನಾಲಿಗೆ ಮೇಲೆ ಸರಸ್ವತಾ ದೇವಿ ಕುಣಿದಾಡೆಯನ್ನ ನಾಲಿಗೆ ಮೇಲೆ ಅಂತ ಬರೆದಂಥವ್ರು. ಕೊಡು ಬೇಗ ದಿವ್ಯಮತಿ ಸರಸ್ವತಿ ಅಂತ ಕೇಳಿದಂಥವ್ರು. ಕೊಡದಲ್ನೇ ಇರ್ತಾರ? ಆ ಹರಿಯನ್ನ ಕೊಂಡಾಡ್ತಕ್ಕಂಥ ಸಂದರ್ಭಕ್ಕೆ ಮಿಕ್ಕೆಲ್ಲ ದೇವತೆಗಳು ಅನುಜಾನವಾಗಿ ನಿಂತು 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 ಬರ್ಸ್ದಂಥವ್ರು. ಯಾತಕ್ಕಾಗಿ ಬರ್ಸಿದ್ರು ಅಂತಂದ್ರೆ, ಈ ಮುಂಡೆವಕ್ಕೆ ಅರ್ಥ ಆಗಲ್ಲ ಕಣೋ, ಮುಂದೆ ಬೇಕಾಗ್ತವೆ, ಬರ್ದಿಟ್ಟು ಹೋಗು ಅಂತ ಹೇಳಿದ್ರು. ಮನೆ ಮನೆಗೆ ಬಂದರು, ಮನೆಗೆ ಬಂದಕ್ಕೆ ಬಂದರು. ಹೆಂಡತಿ ಸಂತತಿ ಸಾವಿರವಾಗಲಿ ದಂಡಿಗೆ ಬೆತ್ತ ಹಿಡಿಸಿದಲಯ್ಯ ಆದದ್ದೆಲ್ಲ ಒಳಿತೆ ಆಯಿತು ಅಂತ. ಎಷ್ಟು ಎಷ್ಟು ಹೇಳ್ತಾ ಹೋದಂಗೆ ಹೇಳ್ತಾ ಹೋದಂಗೆ ಹೇಳ್ತಾ ಹೋದಂಗೆ ಪ್ರತಿ ಒಂದು ಸಿಗ್ತಾ ಹೋಗ್ತಾ ಹೋಗುತ್ತೆ.
ನೀವು ಈಗ ನೋಡಿರ್ತೀರಿ ಬೇಕಾದಷ್ಟನ್ನ, ಆ ವಿಚಾರಗಳನ್ನೆಲ್ಲ ಕೇಳ್ತಾರೆ. ಮೊನ್ನೆ ಕೂಡ ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವ್ರು ಹೇಳಿದ್ರು, ರಾಗಿ ತಂದೀರ ಭಿಕ್ಷಕ್ಕೆ ರಾಗಿ ತಂದೀರ ಅಂತ. ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರಾ ಭಿಕ್ಷಕ್ಕೆ ರಾಗಿ ತಂದೀರ. ಯಾವುದನ್ನು ಕೇಳ್ತೀರಿ ನೀವು? ಮಕ್ಕಳಾಡಿಸುವಾಗ ಮಡದಿಯೊಡನೆ ಅಕ್ಕರದಿ ಮಾತನಾಡುವಾಗ ಕೃಷ್ಣ ಎನ್ನಬಾರದೆ? ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಸಂತುಷ್ಟನಾಗಿ ಮುಕುತಿ ಕೊಟ್ಟು ಮಿಕ್ಕ ಭಾರ ಹೊರುವನು ಅಂತ ಹೇಳಿದ್ರು ವ್ಯಾಸರಾಯರು. ಹಾಗೆ ಶ್ರೀಪಾದರಾಜರಿಂದ ವ್ಯಾಸರಾಜರು ಬಂದರು. ನನ್ಗೆ ಆಮೇಲೆ ಅನ್ನಿಸ್ತು, ಬೇರೆ ಯಾರೋ ಸನ್ಯಾಸಿಗಳು ಬರೀಲಿಲ್ವಾ ಅಂತ. ಬರೆದ್ರು, ಕೆಲವು ನಮಗೆ ಬೆಳಕಿಗೆ ಸಿಕ್ತು, ಮತ್ತೆ ಬರಲಿಲ್ಲ. ಅದೇ ವ್ಯಾಸರಾಯರ ಮನೆಗೆ ಮುಂದೆ ರಾಘವೇಂದ್ರ ರಾಯರಾದಾಗ ಇಂದು ಎನಗೆ ಗೋವಿಂದ ಬರೆದ್ರು. ಆನಂತರ ನಮಗೆಲ್ಲ ಸಿಗ್ತಾ ಹೋಗ್ಲಿಲ್ವಾ ಅಂತ ಅನ್ನಿಸ್ತು. ಇತ್ತೀಚಿನ ದಿನಮಾನದಲ್ಲಿ ಯಾರೂ ಸಿಗ್ಲಿಲ್ವಾ ಅನ್ನಿಸ್ತು ನನಗೆ. ನಾನು ತಪ್ಪು ಅಂತ ನಮ್ಮ ತಂದೆಯವರು ತೋರಿಸ್ಕೊಟ್ರು. ಯಾಕೆಂದರೆ ವೃತ್ತಿಯಲ್ಲಿ ವಕೀಲರಾಗಿದ್ದುಕೊಂಡು ನಂತರ ಸನ್ಯಾಸವನ್ನು ಪಡೆದು ಆ ನಂತರ ಬೇಕಾದಷ್ಟು ಕೃತಿಗಳನ್ನ ಕೊಟ್ಟಂಥವರು ನಮ್ಮ ವ್ಯಾಸರಾಜ ಮಠದ ವಿದ್ಯಾಪ್ರಸನ್ನರು. ಅವ್ರು ಹೇಳಿದ್ರು, ಅಮ್ಮ ಹೇಳುವಾಗ ಸಂಗೀತದಲ್ಲಿ ಕುಣಿ ಕುಣಿಯಲ್ಲೋ ಬಾಲ ಗೋಪಾಲ ಅಂತ. ಎಂಥ ಸುಂದರವಾದ ಕೃತಿ ಗೊತ್ತಾ? ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಬಿಡಿಸೋ ಸ್ವಾಮಿ ನಿಮ್ಮ ಪಾದಯುಗಗಳಲ್ಲಿ ಸೇವೆ ಮನ್ನಿಸೋ, ಸಾರಾಸಾರದಿ ಲೋಗದಿ ಲೋಭದಿ ಮೋಕ್ಷಕ್ಕೆ ಕೋರಿಕೆ ಪುಟ್ಟಿಸೋ, ಭಾರತಿ ರಮಣನ ಮಂಗಳ ಶಾಸ್ತ್ರ ವಿಚಾರವಿದಕ್ಕೆ ಮೂಲ, ಭಕ್ತಜನ ಪ್ರಸನ್ನ ಮುಕ್ತಿ ರಮಣ ಇಂದು ತಕಿಟ ತಕಿಟ ಎಂದು ಕುಣಿ ಕುಣಿಯಲ್ಲೋ ಬಾಲ ಗೋಪಾಲ. ಒಬ್ಬ ಅಡ್ವೊಕೇಟು ಒಬ್ಬ ಸನ್ಯಾಸಿಯಾಗಿ ದೇವ್ರನ್ನ ಕೃಷ್ಣನ್ನ ಈ ಥರ ಕುಣಿಸ್ತಾರೆ ಅಂದರೆ ಎಲ್ಲರ ಆತ್ಮದಲ್ಲಿ ಭಗವಂತ ನಮ್ಗೆ ನಿಂತು ಈ ಶಕ್ತಿಯನ್ನು ಕೊಟ್ಟಿಲ್ವಾ? ನಾವು ಕೆಲಸ ಮಾಡ್ತಿಲ್ಲ ಅಷ್ಟೆ. ನಮಗೆ ತಾತ್ಸಾರ ಅನ್ನಿಸ್ತಾ ಇದೆ. ನಮ್ಮ ಮಕ್ಕಳು ಒಂದು ಯಾವುದೋ ಒಂದು ಹಾಡಿಗೆ ಭರತನಾಟ್ಯ ಮಾಡಿದ್ದನ್ನು ಕಣ್ ತುಂಬ್ಕೋತೀವಿ, ಅದು ಅಲ್ಲಿಗೆ ಬಿಡ್ತೀವಿ, ಮೊಬೈಲಲ್ಲಿ ತಗೋತೀವಿ, ಅದನ್ನು ಅಲ್ಲಿಗೆ ಬಿಟ್ಬಿಡ್ತೀವಿ. ಒಂದು ಹಾಡು ಹೇಳಿ ಅಂತಂದರೆ ಇವತ್ತು ಯಾವ ಹಾಡು ಹೇಳಿ ಅಂತ ಒದ್ದಾಡೋ ಹಂಗಾಗೋಗ್ಬಿಟ್ಟಿದೆ. ಬರೋದಿಲ್ಲ, ಕಲ್ತಿಲ್ಲ, ತುಳಸಿ ಹಬ್ಬಕ್ಕೊಂದು ಹಾಡು ಹೇಳಕ್ಕೆ ಗೊತ್ತಿಲ್ಲ. ಎಷ್ಟು ಎಷ್ಟು ವ್ಯಾಸರಾಯರು ಬರ್ಕೊಟ್ಟಿದ್ದಾರೆ, ತುಳಸಿ ಮಧ್ಯದಿ ಚಲುವ ಕೃಷ್ಣನ ಬಳಸಿ ನೋಡುವ ಬನ್ನಿರೆ ಅಂತ. ಎಷ್ಟು ಚೆನ್ನಾಗಿದೆ. ಪ್ರತಿ ಒಂದು ಒಂದೊಂದು ಸಂದರ್ಭದಲ್ಲಿ ಕೂಡ ಮಕ್ಕಳು ಮಲಗ್ಸೋದಕ್ಕೆ ಕೂಡ ಬಾರೆ ಗೋಪಮ್ಮ ಅಮ್ಮ ನಿನ್ನ ಬಾಲಯ್ಯ ನಳುತ್ತಾನೆ ಎಷ್ಟು ತೂಗಿದರು ಮಲಗನೆ ಮುರವೈರಿ ಬಾರೆ ಗೋಪಮ್ಮ ಅಂತ ಹೇಳ್ತಾರೆ. ಗುಮ್ಮನ್ನ ಕರೆಯದಿರೆ ಹೇಳ್ತಾರೆ, ಕಲ್ಲು ಸಕ್ಕರೆ ಕೊಳ್ಳಿರೋ ಅಂತ ಹೇಳ್ತಾರೆ. ಹೇಳ್ತಾ ಹೋದರೆ ಹೇಳ್ತಾ ಹೋದರೆ ಬೇಕಾದಷ್ಟು ಬರ್ತಾ ಹೋಗುತ್ತೆ. ಯಾವ ದಾಸ ಪಂಥದಲ್ಲಿ ಕೂಡ ಇದಕ್ಕೆ ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡೋದಕ್ಕೆ ಮಾಡಿಕೊಟ್ಟಂಥ ಒಂದು ಒಂದು ಮಾರ್ಗ ಸುಲಭದಲ್ಲಿ ಸುಲಭನೋ ಹರಿ ತನ್ನವರ ಅರೆಗಳಿಗೆ ಬಿಟ್ಟಗಲ್ಲನೋ ಅಂತ ಹೇಳ್ತಾರೆ.
ಅಷ್ಟು ಸುಲಭವಾಗಿ ಸಿಗ್ತಾನೆ ಅಂತ ಭಾಗವತದಲ್ಲೂ ಉಲ್ಲೇಖ ಇದೆ. ಕಲಿಯುಗದಲ್ಲಿ ಯಜ್ಞಯಾಗಾದಿಗಳನ್ನು ಮಾಡಿ ಭಗವಂತನನ್ನು ಅಗ್ನಿಮುಖೇನ ತೃ ಸಂತೃಪ್ತಿ ಪಡಿಸೋದಕ್ಕೆ ಕಾಲಘಟ್ಟದಲ್ಲಿ ಸಾಕಾಗೋದಿಲ್ಲ, ಸಮಯ ಸಾಕಾಗೋದಿಲ್ಲ, ಅನುಕೂಲತೆಗಳಿರೋದಿಲ್ಲ. ಇದನ್ನೆಲ್ಲ ಗಮನಕ್ಕಿಟ್ಕೊಂಡು ಹೇಳ್ತಾರೆ ಹರಿನಾಮ ಸ್ಮರಣೆ ಅದೊಂದು ಸಾಕಪ್ಪ ಅಂತ ಹೇಳ್ತಾರೆ. ಹೆಚ್ಚೇನು ಮಧ್ವಾಚಾರ್ಯರು ನಮ್ಗೆ ಹಾಕ್ಕೊಟ್ಟಿದ್ದಂಥದ್ದು ಮೂಲತಃ ದಾಸ ಸಾಹಿತ್ಯಕ್ಕೆ ಪ್ರೇರೇಪಣೆ ಅಲ್ಲಿಂದ ಬಂತು. ದ್ವಾದಶ ಸ್ತೋತ್ರವನ್ನು ನಾವು ನೆನೆಸ್ಕೋಬೇಕು, ಸಂಸ್ಕೃತದಲ್ಲಿದೆ. ಅಲ್ಲಿಂದ ಬಂದಂಥದ್ದೆಲ್ಲ ನರಹರಿ ತೀರ್ಥರ ನಂತರದಿಂದ ಆದಿಯಾಗಿ ಇವತ್ತಿನವರೆಗೂ ಕೆಲವು ದಾಸರುಗಳು ಈಗಿನ ಕಾಲದಲ್ಲೂ ನಮ್ಮ ಜೊತೆಗಿದ್ದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬೇಕಾದಷ್ಟು ಜನ ಇದ್ದಾರೆ ರಚಿಸಿದಂಥವ್ರು. ಗುರುಗೋವಿಂದ ವಿಠ್ಠಲ ದಾಸರ ತನಕ ನಾವು ನೋಡಿದ್ದೇವೆ, ಬೇಕಾದಷ್ಟು ಕೃತಿಗಳನ್ನ ನೋಡಿದ್ದೇವೆ. ಇದನ್ನೆಲ್ಲನೂ ಕೂಡ ಒಂದು ಕಡೆ ಸೇರಿಸಿ ಒಂದು ವೇದಿಕೆ ಮಾಡಿಸಿ ಅಲ್ಲೆಲ್ಲ ಹೇಳಿಸಿ ಮಾಡಿಸಿ ಜನಗಳಿಂದ ಸಾಮೂಹಿಕವಾಗಿ ಅದನ್ನು ಹೇಳಿಸಿ ನಮ್ಮನ್ನು ಕೂಡ ಆ ಕಡೆಗೆ ಪ್ರೇರೇಪಣೆ ನಡೆಸ್ತಾ ಇರ್ತಾರೆ. ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ನೈವೋದೋರ್ ಪ್ರೋದ್ಗುಣೋತೋಂತಂ ಯದ್ಗುಣ ನಾಮ ಜಾದಯ ಅಂತ ಹೇಳ್ತಾರೆ. ನಾವೆಲ್ಲ ನೈವೇದ್ಯ ಮಾಡುವಾಗ ಅದನ್ನು ಹೇಳ್ಬಿಡ್ತೀವಿ, ಅಲ್ಲಿ ಮುಗ್ದೋಯ್ತು. ಎಷ್ಟೋ ಜನಕ್ಕೆ ಅರ್ಥ ಆಗೋದಿಲ್ಲ ಅದನ್ನ. ಬಟ್ಟೆ ಹಿಡಿದಿರ್ತಾರೆ ಸರ್, ಎಷ್ಟೊತ್ತಿಗೆ ತೆಗಿತಾರೋ, ಎಷ್ಟೊತ್ತಿಗೆ ಮಂಗಳಾರತಿ ಆಗುತ್ತೋ, ಎಷ್ಟೊತ್ತಿಗೆ ಊಟಕ್ಕೆ ಬರುತ್ತೋ ಅಂತ ಇದ್ರ ಬಗ್ಗೆನೇ ಚಿಂತೆ ಇರುತ್ತೆ ನಮಗೆ. ಸಂತತಂ ಚಿಂತೆ ಏನಂತ ಮರ್ತು ಬಿಡ್ತೀವಿ. ಪುರಂದರದಾಸರಕ್ಕೆ ಗೊತ್ತಾಯಿತು, ಅದಕ್ಕೆ ಹೇಳಿದ್ರು. ಏನು ಹೇಳಿದ್ರು? ನಾರಾಯಣ ನಿಮ್ಮ ನಾಮದ ಸ್ಮರಣೆಯ ಸಾರಾಮೃತವೆನ್ನ ನಾಲಿಗೆಗೆ ಬರಲಿ ಅಂತ. ಅದರಲ್ಲಿ ಕೊನೆ ನುಡಿ ನೆನಪಿಸ್ಕೊಳ್ಳಿ. ಸಂತತ ಹರಿ ನಿನ್ನ ಸಾಸಿರ ನಾಮವ ಅಂತರಂಗದ ಒಳಗಿರಿಸಿ ಎಂತೋ ಪುರಂದರ ವಿಠಲ ರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ಅಂತ. ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ಸಮಯದಲ್ಲಿ ಅಜಾಮಿಳನ ಪೊರೆದೆ ಅಂತ. ಮಗನ ಹೆಸರು ಕೂಗಿದ್ದವನು ನಾರಾಯಣ ಅಂತ. ಕೊನೆ ಮಗ, ಹತ್ತನೇ ಮಗ, ಮಹಾಪಾಪಿಷ್ಟ ಅವನು Ajamila. Name the sin he has not committed ಅಂತ. I P ಸಿನಲ್ಲಿ ಇರಬಹುದಾದಂಥ ಎಲ್ಲ ಅಫೆನ್ಸು ಮಾಡಿಬಿಟ್ಟಿದ್ದ ಅವನು. ಇನ್ಯಾವುದು ಬಾಕಿ ಇರಲಿಲ್ಲ. ಇವನಿಗೋಸ್ಕರ ಹೊಸದಾಗಿ ಇನ್ಯಾವ್ದಾದ್ರು ಅಫೆನ್ಸ್ ಹುಡುಕ್ಬೇಕು ಅಂಥ ದುರುಳ ಅವನು ಅಜಾಮಿಳ. ಕೊನೇ ಕ್ಷಣದಲ್ಲಿ ಮಗನ ಹೆಸರಿಟ್ಟಿದ್ದ ಹತ್ತನೇವನ್ನ. ಯಮದೂತರು ಬಂದರು ಅಲ್ಲಿಂದ, ಭಯ ಆಗೋಯ್ತು ನೋಡಿದ ತಕ್ಷಣ ಅವ್ರನ್ನ. ಆ ರೂಪ ನೋಡಿದ ತಕ್ಷಣ ಭಯವಾದಾಗ ನಾರಾಯಣ ಅಂತ ಕೂಗ್ದ. Close, end of it. Vishnu ಪಾರ್ಷದರು ಬಂದ್ಬಿಡ್ತಾರೆ, ಜಗಳ ನಡೆಯುತ್ತೆ ವಿಷ್ಣು ಪಾರ್ಷದರಿಗೂ ಯಮದೂತರಿಗೂ. ಯಮದೂತರು ನಾವು ತಗೊಂಡು ಹೋಗ್ತೀವಿ ಅಂತ ವಿಷ್ಣು ಪಾರ್ಷದರು ಬಿಡೋದಿಲ್ಲ ಅಂತ. ಕೊನೆಗೆ ಯಮನ ಹತ್ರ ಹೋಗಿ ಆರ್ಗ್ಯುಮೆಂಟ್ ಮಾಡ್ತಾರೆ. ವಿಷ್ಣು ಪಾರ್ಷದರೇ ಹೋಗಿ ಯಮನ ಹತ್ರ ಕೇಳ್ತಾರೆ, ಏನೇ ಆ ನಿಂದ ಆಸ್ಥಾನದಲ್ಲಿ ಇದೇನಾ ನಿಂದ ನ್ಯಾಯ ಅಂತ. ಆಗ ಯಮ ಹೇಳ್ತಾನೆ ತನ್ನ ದೂತರಿಗೆ, ಅಕಸ್ಮಾತು ಯಾವ್ದಾದ್ರು ಒಂದು ಪಾಪಿಷ್ಟನ ಬಾಯಿನಲ್ಲಿ ಕೂಡ ಕೊನೆಯಲ್ಲಿ ನಾರಾಯಣ ಅನ್ನೋ ನಾಮಸ್ಮರಣೆ ಬಂದ್ಬಿಡ್ತು ಅಂತಂದ್ರೆ ಅವನನ್ನು ಮುಟ್ಟಬೇಡಿ ಅಂತ.
ವ್ಯಾಸರಾಯರು ಹೇಳ್ತಾರೆ, ಕಮಲನಾಭನ ಚಿಹ್ನೆಗಳನ್ನು ಮುದದಿ ನೀವು ಧರಿಸಿರೋ, ಯಮನ ಭಟರು ಅದನ್ನು ಕಂಡು ಅಂಜಿ ಅಡವಿಗೆ ಹೋಗುವರೋ ಅಂತ. ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ. ಇಷ್ಟೆಲ್ಲ ಹೇಳ್ಕೊಟ್ಟಿದ್ದಾನೆ. ಇಷ್ಟೆಲ್ಲ ಕೊಟ್ಟ ಮೇಲೆ ಏನು ಮಾಡಬೇಕು ಅಂತಂದರೆ, ಸರ್ ನಾವು ಈ ವಾರ ಭಜನೆ ಮಾಡಿದ್ವಿ, ಇನ್ನೂ ಸಿಕ್ಕಿಲ್ಲ, ಮುಂದಿನ ವಾರ ಭಜನೆ ಮಾಡಿದ್ವಿ ಸಿಕ್ಕಿಲ್ಲ, ಆರನೇ ಸಮ್ಮೇಳನಕ್ಕೆ ಬಂದು ನಮ್ಗೆ ಇನ್ನೂ ಉದ್ಧಾರ ಆಗಿಲ್ಲ ಅಂತಂದರೆ, ಸಾವಧಾನದಿಂದಿರು ಮನವೇ, ದೇವರು ಕೊಟ್ಟಾನು ಕೊಟ್ಟಾನು ಕೊಟ್ಟಾನು. ಮೂರು ಮೂರು ಸತಿ ಕೊಟ್ಟಾನು ಅಂತಾನೆ. ಮೊದಲನೇದು ಕೊಟ್ಟಿದ್ದು ಜ್ಞಾನ, ಎರಡನೇದು ಕೊಟ್ಟಿದ್ದು ಭಕ್ತಿ, ಮೂರನೇದು ವೈರಾಗ್ಯ. ಹಾಗಾಗಿ ಒಂದು ತಿಳಿದಂಥ ನಾಲ್ಕು ಮಾತುಗಳನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಇನ್ನೇನು ನಾವು ಮಾಡೋಷ್ಟಿಲ್ಲ, ಆದದ್ದಾಯಿತು ಅಂತೆಲ್ಲ ಹೇಳಿದ್ದಾಯಿತು, ಇನ್ನೇನು ಮಾಡೋಕ್ಕೆ? ಹರಿದಾಸರ ಸಂಘವು ದೊರಕಿತು ಎನಗಿಂದು ಇನ್ನೇನಿನ್ನೇನು ಅಂತ. ಹಾಗಾಗಿ ನನ್ನ ನಾಲ್ಕು ಮಾತುಗಳನ್ನ ನೀವು ಅತ್ಯಂತ ಶಾಂತ ರೂಪದಿಂದ ಆಲಿಸಿದ್ದೀರಿ. ಚಿಕ್ಕವ ಚಿಕ್ಕ ಬಾಯಿ ತಿಳಿದಂಥ ನಾಲ್ಕು ವಿಚಾರ, ನನ್ನ ಗುರುಗಳು, ನನ್ನ ತಂದೆಯವರು, ನನ್ನ ತಾಯಿಯವರು ಹಾಡಿದಂಥ ಜೋಗುಳದ ಹಾಡುಗಳು, ಆನಂದರಾಯರು ಕಲಿಸ್ಕೊಟ್ಟಂಥ ಕೆಲವು ಗೀತೆಗಳು, ಇವುಗಳಿಂದ ನಾನು ಪ್ರೇರಿತನಾಗಿ ಅಷ್ಟೋ ಇಷ್ಟೋ ಕಲ್ತಿದ್ದನ್ನು ನಿಮ್ಮ ಮುಂದೆ ಪ್ರಸ್ತುತ ಮಾಡೋದಕ್ಕೆ ನನ್ನ ಕಾರ್ಯಭಾರದ ದೃಷ್ಟಿಯಿಂದಲೋ ಏನೋ ಕರೆಸಿದ್ದಾರೆ. ನಾನು ಅದಕ್ಕೆ ಸಲ್ತಿನೋ ಇಲ್ವೋ ಗೊತ್ತಿಲ್ಲ, ಆದರೂ ಕೂಡ ತಿಳಿದಿದ್ದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ. ತಪ್ಪಿದರೆ ಹೊಟ್ಟೆಗೆ ಹಾಕ್ಕೊಳ್ಳಿ, ಅಪ್ಕೊಳ್ಳೋ ಅಂಥದ್ದು ಏನಾದ್ರು ಇತ್ತು ಅಂತಂದರೆ ಮನೆಗೆ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ಧನ್ಯೋಸ್ಮಿ. ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು.
ನಮಸ್ಕಾರ. ನಾನು ನ್ಯಾಯಮೂರ್ತಿಗಳನ್ನ ಆಹ್ವಾನ ಮಾಡಬೇಕು ಅಂತ ಅವರ ಹತ್ರಕ್ಕೆ ಹೋಗಿದ್ದೆ. ಆವಾಗ ಅವರು ಒಂದು ಮಾತು ಹೇಳಿದ್ರು. ಅವರಿಗೆ ಸುಮಾರು ಒಂದು ಸಾವಿರ ದೇವರನಾಮಗಳು ಬಾಯಿಪಾಠ ಆಗಿದೆ. ಒಂದು ಸಾವಿರ ದೇವರನಾಮ. ನಾನು ಈ ಸಮಯದಲ್ಲಿ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳನ್ನ ಪ್ರಾರ್ಥನೆ ಮಾಡ್ತೀನಿ ಮತ್ತು ಅರಳುಮಲ್ಲಿಗೆ ಅವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ನಮ್ಮ ಸಂಸ್ಥೆಯ ಮುಂದಿನ ಸಮ್ಮೇಳನಗಳು, ದಾಸಸಾಹಿತ್ಯ ಸಮ್ಮೇಳನಗಳಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನ್ಯಾಯಮೂರ್ತಿಗಳನ್ನೇ ಆಯ್ಕೆ ಮಾಡಬೇಕು. ಯಾಕೆ ಅಂತಂದರೆ ಅವರು ಅದೊಂದಕ್ಕೆ ನ್ಯಾಯಾಂಗದಕ್ಕೆ ನ್ಯಾಯಮೂರ್ತಿಗಳಲ್ಲ, ಈ ಹರಿದಾಸ ಚಿಂತನೆ ಏನಿದೆ ಅದಕ್ಕೆ ವೈಜ್ಞಾನಿಕ ವೈಚಾರಿಕತೆಯನ್ನು ಸೇರಿಸೋದು ಮತ್ತು ಸಾಮಾಜಿಕಕ್ಕೆ ನ್ಯಾಯ ಕೊಡೋದ್ರಲ್ಲಿ ಅವರು ನ್ಯಾಯಮೂರ್ತಿಗಳಾಗಿದ್ದಾರೆ. ಅವರಿಗೆ ಈ ಹರಿದಾಸದ ಜ್ಞಾನ ಸಾಕಷ್ಟು ಇದೆ. ಅವರನ್ ಅವರ ಹತ್ರ ತಿಳ್ಕೊಳ್ಳೋದು ನಮಗೆ ಸಾಕಷ್ಟಿದೆ.
ಹೀಗಾಗಿ ಮುಂದಿನ ಸಮ್ಮೇಳನಗಳಲ್ಲಿ ಸಮ್ಮೇಳನದ ಸರ್ವಾಧ್ಯಕ್ಷರು ಅವರಾಗಿ ನಮ್ಮ ಜೊತೆಗೆ ಎರಡು ದಿವಸಗಳು ಸಂಪೂರ್ಣ ವೇದಿಕೆ ಮೇಲೆ ಇದ್ದು ನಮಗೆಲ್ಲ ಮಾರ್ಗದರ್ಶನ ನೀಡಬೇಕು ಅಂತ ಈಗಲೇ ನಾನು ನಮ್ಮ ಕಾರ್ಯದರ್ಶಿಗಳ ಪರವಾಗಿ ಅವರ ಅಪ್ಪಣೆ ಇಲ್ಲದಲೇ ಆಹ್ವಾನ ಕೊಡ್ತಾ ಇದ್ದೀನಿ. ದಯವಿಟ್ಟು ಅವರು ನಮ್ಮನ್ನು ಮನ್ನಿಸಿ ಅದಕ್ಕೆ ಒಪ್ಕೋಬೇಕು ಅಂತ.
ನಾವು ಇಷ್ಟೊತ್ತು ಕೇಳಿದ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.